ನೋಡ್ರಿ, ಇದ್ರ ವ್ಯಾಲ್ಯೂ ಕಂಡುಹಿಡಿ ಅಂದ್ರೆ ಸೈನ್ ಸ್ಕ್ವೇರ್ ಟ್ವೆಂಟಿ ಇಪ್ಪತ್ತೆರಡು degree plus sine square sixty eight degree ಅರವತ್ತೆಂಟು ಡಿಗ್ರಿ ಇಂದ ರೇಷಿಯೋ ಕೇಳ್ಯಾರ ಇದ್ರದ. ಅಂದ್ರೆ ಫಾರ್ಮುಲಾ ನೋಡ್ರಿ, sine theta is equal to cos ninety minus theta, cos theta is equal to sine ninety minus theta ಆಕೈತಿ. ಇಲ್ಲಿ ನೋಡ್ರಿ, sine square twenty two degree ಐತಿ, ಪ್ಲಸ್ ಇದು cos ninety minus sixty eight degree ಮಾಡೋಣ. Ratio cos cos square thirty three degree plus ಇದು ಸೈನ್ ಸ್ಕ್ವೇರ್ ತೊಂಬತ್ತು ಮೈನಸ್ ಐವತ್ತೇಳು ಮಾಡೋಣ. ಇದು ಸೈನ್ ಸ್ಕ್ವೇರ್ ಇಪ್ಪತ್ತೆರಡು ಡಿಗ್ರಿ ಪ್ಲಸ್ ಕಾಸ್ ಸ್ಕ್ವೇರ್ ಇಪ್ಪತ್ತೆರಡು degree, cos square thirty three degree plus cos square sine square thirty two degree thirty three degree ಬರುತ್ತೆ. Sine square plus cos square ಅಂದ್ರೆ ಒಂದು ವ್ಯಾಲ್ಯೂ ಆಗುತ್ತೆ, ಒನ್ ಇಷ್ಟು ಒನ್ ಬರುತ್ತೆ. ವೆಂಕಟ್ ಅನ್ನೋರು ಒಂದು ಸೆಕೆಂಡ್ ಹ್ಯಾಂಡ್ ಸ್ಕೂಟಿ ತೊಗೊಂತಾರೆ. ಅದ್ರ ಬಕ್ಕ ಕಾಸ್ಟ್ ಪ್ರೈಸಿಗೆ ಹತ್ತು ಪರ್ಸೆಂಟ್ ಅಷ್ಟು ರಿಪೇರಿ ಒಳ್ಳೆ ರೊಕ್ಕ ಹಾಕ್ತಾರೆ ಅವರು. ಮತ್ತು ಅವ್ನ ಪ್ರಾಫಿಟಿಗೆ ಎರಡ್ ಸಾವಿರದ ಎರಡ್ನೂರು ಪ್ರಾಫಿಟಿಗೆ ಮಾರ್ತಾನೆ. ಒಂದು ಪ್ರಾಫಿಟ್ ಪರ್ಸೆಂಟೇಜ್ ಕೊಟ್ಟಾರೆ ಇಪ್ಪತ್ತು ಪರ್ಸೆಂಟೇಜ್ ಅಂತಂದ್ರೆ ಪ್ರಾಫಿಟ್ ಪರ್ಸೆಂಟೇಜ್ ಇಪ್ಪತ್ತು ಪರ್ಸೆಂಟ್ ಕೊಟ್ಟಾರೆ ಅಂದ್ರೆ ಒನ್ ಬೈ ಫೈವ್ ಆಕೈತಿ. ಒಂದು selling price ratio cost cost price ಎಷ್ಟಾಯ್ತು? ಸಿಕ್ಸ್ ಟು ಫೈವ್ ಆಗುತ್ತೆ. ಪ್ರಾಫಿಟ್ ಒಂದ್ ಆಗತ್ತಲ್ರಿ. ಇಲ್ಲಿ ಎರಡ್ ಸಾವಿರದ ಎರಡ್ನೂರು ಕೊಟ್ಟಾರ. ಒಂದು ಕಾಸ್ಟ್ ಪ್ರೈಸ್ ಹನ್ನೊಂದು ಸಾವಿರ ಆಕೈತಿ. ಎರಡ್ ಸಾವಿರದ ಎರಡ್ನೂರು ಇಂಟು ಐದು ಮಾಡಿದ್ರೆ ಹನ್ನೊಂದು ಸಾವಿರ ಬರ್ತೈತಿ. ಅವ ಹತ್ತು ಪರ್ಸೆಂಟ್ ರಿಪೇರಿ ಹಾಕೊಂಡಿರ್ತಾನ್ರಿ. ಅಂದ್ರ ಒಂದು ಟೆನ್ ಟು ಲೆವೆನ್ ಅಂದ್ರ ರಿಪೇರಿ ಮಾಡಿದ್ಮೇಲೆ ಲೆವೆನ್ ಆಕತಿ. ಲೆವೆನ್ ವ್ಯಾಲ್ಯೂ ಎಷ್ಟೈತ್ರಿ? ಹನ್ನೊಂದು ಸಾವಿರ ಐತಿ. ಇಲ್ಲಿ ಸಿ ಪಿ ಎಷ್ಟಾಗತ್ರಿ? ಹತ್ತು ಸಾವಿರ ಆಗತ್ತೆ. ಇದ್ರಾಗ ಎಷ್ಟು ಜಾಸ್ತಿ ಐತ್ರಿ? ಒಂದ್ ಸಾವಿರ. ಒಂದ್ ಸಾವಿರ ರಿಪೇರಿ ಹಾಕೊಂಡಿರ್ತಾನೆ ಇಲ್ಲಿ. ಇಲ್ಲಿ ಒಬ್ಬ ತಂದೆ ವಯಸ್ಸು ಆರು ವರ್ಷಗಳ ಹಿಂದ ಅವನ ಮಗಳ ವಯಸ್ಸಿನ ಆರು ಪಟ್ಟಿತ್ತು. ಇಂದಿನಿಂದ ಮೂರು ವರ್ಷಗಳ ನಂತರ ತಂದೆ ವಯಸ್ಸು ಮಗಳ ವಯಸ್ಸಿನ ಮೂರು ಪಟ್ಟಾಗುತ್ತೆ. ಹಂಗಾರ ಮಗಳ ಪ್ರೆಸೆಂಟ್ ಏಜ್ ಏನಂತ ಕೇಳ್ಯಾರ ಇಲ್ಲಿ ನೋಡ್ರಿ. ಫಾದರ್ ಡಾಟರ್ ಆರು ವರ್ಷದಿಂದ ಆರು ಪಟ್ಟು ಇರ್ತೈತ್ರಿ. ಆಮೇಲೆ ಮೂರು ವರ್ಷದ ನಂತರ ಎಷ್ಟಾಗತ್ರಿ? ಮೂರು ಪಟ್ಟಾಗತ್ತೆ. ಅಂದ್ರ ನೋಡ್ರಿ, ಸಿಕ್ಸ್ ಎಕ್ಸ್ ಪ್ಲಸ್ ಒಂಬತ್ತು ವರ್ಷ ಆಗತ್ತ. ಎರಡು ಕೂಡ್ಸ್ಬೇಕು. ಎಕ್ಸ್ ಪ್ಲಸ್ ಒಂಬತ್ತು is equal to three by one ಆಗತ್ತೆ. ಮೂರು ಪಟ್ಟು ಆಗುತ್ತೆ. Six x plus nine is equal to three x plus ಇಪ್ಪತ್ತೇಳು ಆಕತಿ. ತ್ರೀ ಎಕ್ಸ್ is ಅಂದ್ರೆ six six x is equal to ಹದಿನೆಂಟು. ಎಕ್ಸ್ is equal to ಎಷ್ಟು ಬರ್ತದೆ? ಮೂರು ಬರ್ತದೆ. ನಮಗ ಮಗಳ ಇಂದಿನ ವಯಸ್ಸು ಏನು ಅಂತಂದು ಕೇಳೋದಿದೆ. ಸಾರಿ, ಇದು ತ್ರೀ ಎಕ್ಸ್ ಇದಕ್ಕೆ ಬಂದು ತ್ರೀ ಎಕ್ಸ್ ಉಳಿತೈತಿ. ಮೂರೊಂದೇ ಮೂರಾರ್ಲಿ ಹದಿನೆಂಟು ಆಕತಿ. ಎಕ್ಸ್ is equal to ಆರು ಬರ್ತೈತಿ ನಮ್ಗ. ನೋಡ್ರಿ, ಆರು ವರ್ಷಗಳ ಹಿಂದೆ ಎಷ್ಟೈತ್ರಿ? ಆರ್ ಐತಿ. ಅದನ್ನ ಪ್ರೆಸೆಂಟ್ ಏಜ್ ಹೇಳ್ಯಾರ ಅಂದ್ರೆ ಪ್ಲಸ್ ಆರ್ ಮಾಡ್ಕೋಬೇಕು. ಅಂದ್ರೆ ಎಷ್ಟು ಬರ್ತರಿ? ಟ್ವೆಲ್ ಇಯರ್ಸ್ ಪ್ರೆಸೆಂಟ್ ಏಜ್ ಆಕತಿ. ಲಾಸ್ಟ್ ಇಯರ್ ನೋಡ್ರಿ, ರಂಜನ್ ಮಂತ್ಲಿ ಸ್ಯಾಲ್ರಿ ಮೂವತ್ನಾಲ್ಕು ಸಾವಿರದ ಐನೂರು ಆಕತಿ. ಪ್ರೆಸೆಂಟ್ ಇಯರ್ ಒಂದು ಮಂತ್ಲಿ ಸ್ಯಾಲ್ರಿ ಮೂವತ್ತೆಂಟು ಸಾವಿರದ ಆರುನೂರ ನಲವತ್ತು ಆಕತಿ. ಹಂಗಾದ್ರೆ ಒಂದು ಎಷ್ಟು ಪರ್ಸೆಂಟೇಜ್ ಸ್ಯಾಲ್ರಿ ಇನ್ಕ್ರೀಸ್ ಐತೆ ಅಂತ ಕೇಳ್ಯಾರ ಇಲ್ಲಿ ನೋಡ್ರಿ. Last year ಎಷ್ಟೈತಿ? ಮೂವತ್ನಾಲ್ಕು ಸಾವಿರದ ಐನೂರು ಐತಿ. ಪ್ರೆಸೆಂಟ್ ಮೂವತ್ತೆಂಟು ಸಾವಿರದ ಆರುನೂರ ನಲವತ್ತೈತಿ. ಎಷ್ಟು ಬರ್ತದೆ ಇಲ್ಲಿ ಡಿಫ್ರೆನ್ಸ್? ಮೂವತ್ತೆಂಟು ಸಾವಿರದ ಆರುನೂರ ನಲವತ್ತು ಮೈನಸ್ ಮೂವತ್ನಾಲ್ಕು ಸಾವಿರದ ಐನೂರು ಮಾಡಿದ್ರೆ ನಾಲ್ಕು ಸಾವಿರದ ಒಂದೂರ ನಲವತ್ತು ಬರುತ್ತೆ. ಎಷ್ಟು ಪರ್ಸೆಂಟೇಜ್ ಇನ್ಕ್ರೀಸ್ ಐತೆ ಅಂತ ಕೇಳ್ಯಾರ ಇಲ್ಲಿ. ನಾಲ್ಕು ಸಾವಿರದ ಒಂದೂರ ನಲವತ್ತು ಅಪಾನ್ ಮೂವತ್ನಾಲ್ಕು ಸಾವಿರದ ಐನೂರು ಇಂಟು ನೂರು ಮಾಡ್ಬೇಕು. ಎರಡು ಜೀರೋ ಎರಡು ಜೀರೋ ಮುನ್ನೂರ ನಲವತ್ತೈದು ಒಂದು ಮುನ್ನೂರ ನಲವತ್ತೈದು ಅಲ್ಲಿ ಹನ್ನೆರಡು ಪರ್ಸೆಂಟೇಜ್ ಜಾಸ್ತಿ ಇನ್ಕ್ರೀಸ್ ಆಗೈತಿ ಇಲ್ಲಿ. ನೋಡ್ರಿ ಇಲ್ಲಿ ಈ ಸೀರೀಸ್ನಾಗ ನೋಡ್ರಿ ಹನ್ನೊಂದರಿಂದ ಇಪ್ಪತ್ತೊಂದು ಎಷ್ಟು ಜಾಸ್ತಿ ಆಗೈತಿ? ಹತ್ತು ಜಾಸ್ತಿ ಐತಿ. ಇಪ್ಪತ್ತೊಂದರಿಂದ ನಲವತ್ತೇಳು ಎಷ್ಟು ಜಾಸ್ತಿ ಆಗೈತಿ? ಇಪ್ಪತ್ತಾರು. ನಲವತ್ತೇಳರಿಂದ ತೊಂಬತ್ತೇಳು ಎಷ್ಟು ಜಾಸ್ತಿ ಆಗೈತಿ? ಐವತ್ತು. ಆಮೇಲೆ ತೊಂಬತ್ತೇಳು ನೂರ ಎಪ್ಪತ್ತೊಂಬತ್ತು ಎಷ್ಟು ಜಾಸ್ತಿ ಐತಿ ಇಲ್ಲಿ? ಪ್ಲಸ್ ಎಂಬತ್ತೆರಡು ಆಗೈತಿ. ಇಲ್ಲಿ ಮತ್ತೆ ಹತ್ತರಿಂದ ಇಪ್ಪತ್ತಾರು ಹದಿನಾರು ಜಾಸ್ತಿ ಐತಿ. ಇಪ್ಪತ್ತಾರರಿಂದ ಐವತ್ತು ಇಪ್ಪತ್ನಾಲ್ಕು ಜಾಸ್ತಿ ಐತಿ. ಐವತ್ತರಿಂದ ಇಪ್ಪತ್ತೆಂಟು ಎಷ್ಟು ಜಾಸ್ತಿ ಐತಿ ಇಲ್ಲಿ? ಮೂವತ್ತೆರಡು ಆಗೈತಿ. ಪ್ಲಸ್ ಎಂಟು ಪ್ಲಸ್ ಎಂಟು ಆಗೈತಿ ಇಲ್ಲಿ. ಇಲ್ಲಿ ಪ್ಲಸ್ ಎಂಟು ಮಾಡಿದ್ರೆ ಇಲ್ಲಿ ಎಷ್ಟು ಆಗೈತಿ? ನಲವತ್ತು ಆಕೈತಿ. ನಲವತ್ತು ಪ್ಲಸ್ ಎಂಬತ್ತೆರಡು ಎಷ್ಟು ಆಗೈತಿ? ನೂರ ಇಪ್ಪತ್ತೆರಡು ಆಗೈತಿ. ನೂರ ಎಪ್ಪತ್ತೊಂಬತ್ತು ಪ್ಲಸ್ ನೂರ ಇಪ್ಪತ್ತೆರಡು ಮಾಡಿದ್ರೆ ಎಷ್ಟು ಆಗುತ್ತೆ? ಮುನ್ನೂರ ಒಂದು ಬರ್ತದೆ. ಸ್ಟೇಟ್ಮೆಂಟ್ ಇಲ್ಲಿ Z greater than R, R greater than equal to Y, Y greater than P, P equal to Q, Q less than R equal to N, N less than S ಐತಿ. Conclusion P greater than S ಅಂತ ಕೊಟ್ಟಾರ. ಪಿ ಗ್ರೇಟರ್ ದೆನ್ ಎಸ್ ಇಲ್ರಿ, ಲೆಸ್ ದೆನ್ ಎಸ್ ಐತಿ. ಕ್ಯೂ ಗ್ರೇಟರ್ ದೆನ್ ಜೆಡ್ ಐತಿ ಇಲ್ಲಿ. ಕ್ಯೂ ಗ್ರೇಟರ್ ದೆನ್ ಜೆಡ್ ಇಲ್ಲ, Q Z greater than Q ಐತಿ. ಹಂಗಾದ್ರೆ ಎರಡು ಕನ್ಕ್ಲೂಷನ್ ತಪ್ಪದ. ಹಂಗಾಗಿ ಇಲ್ಲಿ ನೀದರ್ ನಾರ್ ಆಗತ್ತೆ. ಇಲ್ಲಿ ನೋಡ್ರಿ ಆಲ್ ಫೋನ್ಸ್ ಆರ್ tablets ಅಂತ ಕೊಟ್ರ. All phones are tablets, no tablet is calculator, all drives are calculator. ನೋಡ್ರಿ Some drives are phone ಅಂತ ಕೊಟ್ರೆ drives ಫೋನ್ ಯಾವುದೇ ಸಂಬಂಧ ಇಲ್ಲ, ಹಿಂಗಾಗಿ ಇದು ತಪ್ಪಾಕೈತಿ. Some some calculator are phones, calculator ಫೋನ್ಗೆ ಯಾವುದು ಒಂದು ಇದು ಇಲ್ರಿ, ಯಾವುದು ನೋ tablet calculator ಅಂತ ಕೊಟ್ರೆ ಹಂಗಾಗಿ ಇದು ತಪ್ಪಾಕೈತಿ. ನೋ tablet is drive ಐತಿ. ನೋಡ್ರಿ ಎಲ್ಲಾ ಡ್ರೈವ್ calculator ಐತಿ, ಯಾವುದೇ tablet calculator ಇಲ್ಲ ಅಂತಂದ್ ಆಗೈತಿ ಇಲ್ಲ ಅಂದ್ರೆ ಹೀಗಾಗಿ ಇದು ಕರೆಕ್ಟ್ ಆಕೈತಿ. ಮೂರನೇದು ಒಂದು ಫಾಲೋ ಮಾಡ್ತೈತಿ. ನೋಡ್ರಿ ಇಲ್ಲಿ ಹನ್ನೆರಡು ಹದಿನೈದು ಹದಿನೆಂಟು ಇಲ್ಲೊಂದು ಕೊಟ್ಟಾರ, ನಲವತ್ತೈದು ಮೂವತ್ತೈದು ಇಪ್ಪತ್ತೈದು ಇಲ್ಲೊಂದು ಕೊಟ್ಟಾರ. ಇವೆರಡು ಸಿಮಿಲರ್ ಆಗುವಂಗ ಈ ಆಪ್ಷನ್ ಒಳಗೆ ಯಾವ್ದು ಐತಿ ಅಂತಂದ್ ಕೇಳಿರ್ಲಿ. ಹನ್ನೆರಡು ಪ್ಲಸ್ ಹದಿನೆಂಟು ಮಾಡಿದ್ರೆ ಡಿವೈಡೆಡ್ ಬೈ ಎರಡು ಮಾಡಿದ್ರ ಹದಿನೈದು ಬಂದೈತ್ರಿ. ನಲವತ್ತೈದು ಪ್ಲಸ್ ಇಪ್ಪತ್ತೈದು ಡಿವೈಡೆಡ್ ಬೈ ಎರಡು ಮಾಡಿದ್ರ ಮೂವತ್ತೈದು ಬಂದೈತಿ. ಹಂಗಾಗಿ ಆಪ್ಷನ್ ನೋಡ್ರಿ ಒಂದನೇದ್ರಾಗ ಎಷ್ಟಾಗತ್ರಿ ಇಲ್ಲಿ ನಲ್ವತ್ತು ಅಪಾನ್ ಎರಡು ಆಗತ್ರಿ ಇಲ್ಲಿ, ಅಂದ್ರ ಇಪ್ಪತ್ತು ಬರ್ತೈತಿ ಇಲ್ಲಿ. ಎರಡನೇದ್ರೊಳಗೆ ಎಷ್ಟಾಗತ್ರಿ ಇಲ್ಲಿ ಇಪ್ಪತ್ತು ಅಪಾನ್ ಎರಡು ಆಗತ್ತೆ, ಅಂದ್ರ ಹತ್ತು ಬರ್ತ, ಇದು ಇಲ್ಲ. ಹಂಗಾಗಿ ಮತ್ತಿದು ನಲ್ವತ್ತು ಅಪಾನ್ ಎರಡು ಬರ್ತ, ಅಂದ್ರೆ ಇದು ಇಪ್ಪತ್ತು ಬರ್ತ, ಅಂದ್ರೆ ಮೂರನೇದು ಕರೆಕ್ಟ್ ಆಗತ್ತೆ. ಇಲ್ಲಿ ಈ ಸೀರೀಸ್ನಾಗ ನೂರ ಇಪ್ಪತ್ನಾಲ್ಕರಿಂದ ನೂರ ಇಪ್ಪತ್ತೊಂಬತ್ತು ಎಷ್ಟು ಪ್ಲಸ್ ಫೈವ್ ಆಗೈತಿ. ನೂರ ಇಪ್ಪತ್ತೊಂಬತ್ತು ನೂರ ಮೂವತ್ತಾರು ಪ್ಲಸ್ ಏಳು, ಇಲ್ಲಿದ್ದ ಪ್ಲಸ್ ಒಂಬತ್ತು ಪ್ಲಸ್ ಹನ್ನೊಂದು ಆಗೈತಿ. ಅಂದ್ರೆ ಪ್ಲಸ್ ಹದಿಮೂರು ಮಾಡಿದ್ರ ನೆಕ್ಸ್ಟ್ ನೂರ ಅರವತ್ತೊಂಬತ್ತು ಬರ್ತೈತಿ.
ನೋಡ್ರಿ, ಇಲ್ಲಿ ಒಂದು ಪುಸ್ತಕದಾಗ ಎಂಟುನೂರ ತೊಂಬತ್ತೆರಡು ಪುಟಗಳದಾವು. ಇದರನ್ನ ಎರಡು ಭಾಗಗಳಾಗಿ ವಿಂಗಡಿಸ್ಯಾರ. ಒಂದ್ ಎರಡನೇ ಪುಟದಾಗ ಒಂದನೇ ಪುಟಕ್ಕಿಂತ ಐವತ್ತೆರಡು ಪೇಜ್ಗಳು ಕಮ್ಮಿ ಅದಾವ. ಹಂಗಾರೆ ಎರಡನೇ ಭಾಗದಾಗ ಎಷ್ಟು ಪುಟಗಳದಾವ ಅಂತ ಕೇಳಿ ಇಲ್ಲಿ ನೋಡ್ರಿ. ಟೋಟಲ್ ಒಂದನೇ ಪಾರ್ಟ್ನ್ಯಾಗ ಎಕ್ಸ್ ಪ್ಲಸ್ ಐವತ್ತೆರಡು ಇರ್ಲಿ, ಎರಡನೇದ್ರೊಳಗೆ ಎಕ್ಸ್ ಇರ್ಲಿ, ಟೋಟಲ್ ಎಷ್ಟಾಗತ್ತೆ ಇಲ್ಲಿ? Two x plus fifty two is equal to ಎಂಟುನೂರ ತೊಂಬತ್ತೆರಡು ಆಗುತ್ತೆ. Two x is equal to ಎಂಟುನೂರ ನಲ್ವತ್ತು ಆಕೈತಿ. ಎಕ್ಸ್ is equal to ನಾಲ್ಕುನೂರ ಇಪ್ಪತ್ತು ಬರ್ತೈತಿ. ಅಂದ್ರೆ ಎರಡನೇ ಪುಟದೊಳಗೆ ಎಷ್ಟಿದ್ದು ರೀ? ನಾಲ್ಕುನೂರ ಇಪ್ಪತ್ತು. ಸಂಖ್ಯೆ ಒಂದ್ ಸಂಖ್ಯೆ ಕೊಟ್ರ ಅದ್ರಾಗ ಪ್ರತಿ ಬೆಸ ಬೆಸ ಅಂಕಕ್ಕೆ ಎರಡು ಕೂಡಿಸ್ತಾರ ಮತ್ತು ಪ್ರತಿ ಸಮಾಂಕದಿಂದ ಒಂದ್ ಕಳೀತಾರ. ಎಡ ಮುಖದಿಂದ ಮೂರನೇ ಅಂಕ ಮತ್ತು ಬಲ ಮುಖದಿಂದ ಮೂರನೇ ಅಂಕ ಮತ್ತೆ ಎಷ್ಟಾಗತ್ತೆ ಅಂತ ನೋಡ್ರಿ. ಲೆಫ್ಟ್ ಸೈಡ್ ಇಂದ ಮೂರನೇ ಅಂಕ ಯಾವ್ದೈತ್ರಿ? ಒಂದ್ ಐತಿ. ಬೆಸ ಸಂಖ್ಯೆಗೆ ಎರಡು ಕೂಡಿಸ್ತಾರ, ಒಂದ್ ಇದ್ದಲ್ಲಿ ಎಷ್ಟಾಗತ್ರಿ? ಮೂರ್ ಆಕತಿ. ಪ್ಲಸ್ ಆಮೇಲೆ ಬಲದಿಂದ ಮೂರನೇ ಅಂಕ ಯಾವ್ದೈತ್ರಿ? ಇಲ್ಲಿ ಒಂದ್ ಐತಿ. ಸಮ ಸಂಖ್ಯೆ ಐತಿ, ಒಂದ್ ಕಳೀತಾರ್ರಿ ಅಂದ್ರ ಒಂದ್ ಆಕತಿ. ಎರಡು ಸಮ ಎಷ್ಟಾಗತ್ತೆ? ನಾಲ್ಕು ಆಗತ್ತೆ. ಇಲ್ಲಿ ಮತ್ತೆ ಮೂವತ್ತಾರು ಸಂಖ್ಯೆ ಸರಾಸರಿ ನಲ್ವತ್ತೆಂಟು ಅಂತ ಇರುತ್ತೆ. ಅದ್ರಾಗ ಒಂದ್ ಸಂಖ್ಯೆ ನಲ್ವತ್ತೆಂಟು ಬದ್ಲಿ ನಲ್ವತ್ತೆಂಟು ತಗೊಂಡಿರ್ತಾರ. ಹಂಗಾಗಿ ಅದ್ರ ಸರಾಸರಿ ಒರಿಜಿನಲ್ ಆಗಿ ಎಷ್ಟು ಇರ್ತೈತೆ ಅಂತ ಕೇಳ್ಯಾರ ಇಲ್ಲಿ ನೋಡ್ರಿ. ಮೂವತ್ತಾರು ಸಂಖ್ಯೆ ಎವರೇಜ್ ಎಷ್ಟೈತ್ರಿ? ನಲ್ವತ್ತೆರಡು. ನಲವತ್ತೆರಡು ಇಂಟು ಮೂವತ್ತಾರು ಮಾಡಿದ್ರೆ ಎಷ್ಟಾಗತ್ರಿ ಇಲ್ಲಿ? ಹದಿನೈದು ನೂರ ಹನ್ನೆರಡು ಬರುತ್ತೆ. ಇಲ್ಲಿ ನಲ್ವತ್ತೇಳು ಬದ್ಲಿ ನಲ್ವತ್ತೊಂದ್ರ ಅಂದ್ರೆ ಎಷ್ಟು ಕಮ್ಮಿ ತೊಂದ್ರ? ಆರು ಕಮ್ಮಿ ತೊಂದ್ರ ಹದಿನೈದು ನೂರ ಹನ್ನೆರಡಕ್ಕ ಆರು ಕೂಡಿಸ್ಬೇಕು, ಹದಿನೈದು ನೂರ ಹದಿನೆಂಟು ಬರುತ್ತೆ. ಇದ್ರ ಎವರೇಜ್ ಎಷ್ಟಾಗತ್ರಿ? ಹದಿನೈದು ನೂರ ಹದಿನೆಂಟು ಡಿವೈಡ್ ಬೈ ಮೂವತ್ತಾರು ಮಾಡಿದ್ರೆ ನಲ್ವತ್ತೆರಡು ಪಾಯಿಂಟ್ ಒನ್ ಸಿಕ್ಸ್ ಬರುತ್ತೆ. ನೋಡ್ರಿ, ಎ ವಯಸ್ಸು ಬಿ ವಯಸ್ಸಿನಕಿನ ಎರಡರಷ್ಟು ಐತಿ ಮತ್ತು ಬಿ ವಯಸ್ಸು ಸಿ ವಯಸ್ಸಿನ ಒನ್ ಥರ್ಡ್ ಐತಿ. ಅಂದ್ರೆ ಇಲ್ಲಿ ಬಿ ಬೈ ಸಿ ಎಷ್ಟಾಗುತ್ತೆ? ಒನ್ ಬೈ ತ್ರೀ ಆಗುತ್ತೆ. ಎ ಬಿ ಸಿ, ಎ ಇದು ಟು ಎಕ್ಸ್, ಬಿ ಇದು ಎಕ್ಸ್, ಹೊಳ್ಳಿ ಇಲ್ಲಿ ಬಿ ಇದು ಎಕ್ಸ್ ಐತಿ, ಇಲ್ಲಿ ಸಿ ಇದು ತ್ರೀ ಎಕ್ಸ್. ಅಂದ್ರೆ ಇದು ಎಕ್ಸ್, ಇದು ಎಕ್ಸ್, ಈ ಎಕ್ಸ್ ಈ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ. Two x x three x ರೇಷಿಯೋದಾಗ ಬರ್ತದೆ. ಏಜ್ ಟೋಟಲ್ ಎಷ್ಟಾಗುತ್ತೆ ಇಲ್ಲಿ? ಸಿಕ್ಸ್ ಎಕ್ಸ್ ಆಗತ್ತೆ. ಇದ್ರ ಮೊತ್ತ ಎಷ್ಟು ಕೊಟ್ಟರೆ? ನಲ್ವತ್ತೆರಡು, ಎಕ್ಸ್ ಏಳು ಬರ್ತೈತಿ. ನಮಗೆ ಎ ಮತ್ತು ಬಿ ಮೊತ್ತ ಕೇಳ್ಯಾರ ಅಂದ್ರೆ ಇಲ್ಲಿ ತ್ರೀ ಎಕ್ಸ್ ಆಕೈತಿ. ತ್ರೀ ಇಂಟು ಸೆವೆನ್ ಮಾಡಿದ್ರೆ ಎಷ್ಟು ಬಂತ್ರಿ? ಇಪ್ಪತ್ತೊಂದು ವರ್ಷ ಬರ್ತದೆ. ಒಂದು ಸಿಲಿಂಡ್ರಿಕಲ್ ಕಂಟೈನರ್ ಇದನ್ನ ಕೊಟ್ಟಾರ್ರಿ, ರೇಡಿಯಸ್ ಮತ್ತು ಹೈಟ್ ಕೊಟ್ಟಾರ. ಅದು ಎಷ್ಟು ನೀರ್ ನಡೀತೈತಿ ಫುಲ್ ತುಂಬಿದ್ರ ಅಂತ ಕೇಳ್ಯಾರ ಇಲ್ಲಿ ನೋಡ್ರಿ. ವಾಲ್ಯೂಮ್ ಕೇಳ್ಯಾರ ಅಂದ್ರೆ ವಾಲ್ಯೂಮ್ ಫಾರ್ಮುಲಾ ಎಷ್ಟು ಐತ್ರಿ ಇಲ್ಲಿ? ಪೈ ಆರ್ ಸ್ಕ್ವೇರ್ ಆಗುತ್ತೆ. Pi value twenty two divide by seven, r square r value ಏಳು ಏಳು ಕೊಟ್ಟಾರ, ಹೈಟ್ ಇಪ್ಪತ್ತು ಕೊಟ್ಟಾರ. ಏಳು ಏಳು ಕ್ಯಾನ್ಸಲ್ ಆಗುತ್ತೆ. ಇಪ್ಪತ್ತೆರಡು ಇಂಟು ಏಳು ಇಂಟು ಇಪ್ಪತ್ತಾಗುತ್ತೆ. ಇದು ಮೂರು ಸಾವಿರ ಎಂಬತ್ತು ಮೀಟರ್ ಕ್ಯೂಬ್ ಬರ್ತದೆ ವಾಲ್ಯೂಮ್.
ಹದಿನಾಲ್ಕು ವರ್ಷದಿಂದ ತಂದೆ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಿತ್ತು. ಪ್ರೆಸೆಂಟ್ ಅವ್ರ ಮಗನ ವಯಸ್ಸಿನ ಎರಡರಷ್ಟು ಐತಿ. ಹಂಗಾರೆ ತಂದೆ ಮತ್ತು ಮಗುವಿನ ಪ್ರೆಸೆಂಟ್ ಏಜ್ ಮೊತ್ತ ಕೇಳ್ಯಾರ. ಫಾದರ್ ಸನ್ ಹದಿನಾಲ್ಕು ವರ್ಷದಿಂದ ಎಷ್ಟು ಐತ್ರಿ? ಮೂರಷ್ಟಿತ್ತು. ಪ್ರೆಸೆಂಟ್ ಎರಡರಷ್ಟು ಐತಿ. ತ್ರೀ ಎಕ್ಸ್ ಪ್ಲಸ್ ಹದಿನಾಲ್ಕು ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ ಹದಿನಾಲ್ಕು is equal to two divide by one ಆಗುತ್ತೆ. ತ್ರೀ ಎಕ್ಸ್ ಪ್ಲಸ್ ಹದಿನಾಲ್ಕು two x plus twenty eight ಆಗುತ್ತೆ. ಇಲ್ಲಿ ಎಕ್ಸ್ is equal to ಹದಿನಾಲ್ಕು. ಇಲ್ಲಿ ಎಷ್ಟಾಗುತ್ತೆ? ಟೋಟಲ್ ಫೋರ್ ಎಕ್ಸ್ ಆಗುತ್ತೆ. ಫೋರ್ ಇಂಟು ಹದಿನಾಲ್ಕು ಐವತ್ತಾರು. ನಮಗೆ ಪ್ರೆಸೆಂಟ್ ಏಜ್ ಮತ್ತೆ ಕೇಳ್ಯಾರ ಅಂದ್ರೆ ಪ್ಲಸ್ ಇಪ್ಪತ್ತೆಂಟು ಮಾಡ್ಬೇಕು. ಇದಕ್ಕೆ ಎಷ್ಟು? ಎಂಬತ್ನಾಲ್ಕು ಇಯರ್ಸ್. ಐದು ಪುರುಷರು ಮತ್ತು ಆರು ಮಹಿಳೆಯರು ಒಂದು ಕೆಲಸನ ಆರು ದಿನ ಮಾಡ್ತಾರ. ಅದೇ ಕೆಲಸನ ಮೂರು ಪುರುಷರು ಮತ್ತು ಐದು ಮಹಿಳೆಯರು ಒಂಬತ್ತು ದಿನ ಮಾಡ್ತಾರ. ಮೂರು ಪುರುಷರು ಮತ್ತು ಎಂಟು ಎರಡು ಮಹಿಳೆಯರು ಅದೇ ಕೆಲಸನ ಎಷ್ಟು ದಿನದಾಗ ಮಾಡ್ತಾರ ಅಂತ ಕೇಳಿದೀನಿ. ಐದು ಪುರುಷರು ಐದು ಮೆನ್ ಪ್ಲಸ್ ಸಿಕ್ಸ್ ವುಮೆನ್ ಅದೇ ಕೆಲಸ ಎಷ್ಟು ಆರು ದಿನದಾಗ. ಮೂರು ಮೆನ್ ಮತ್ತು ಐದು ವುಮೆನ್ ಮಾಡಿದ್ರೆ ಒಂಬತ್ತು ದಿನದಾಗ ಮಾಡ್ತಾರ. ಮೂರ್ ಎರಡ್ಲೆ ಮೂರ್ ಮೂರ್ಲೆ ಒಂಬತ್ತು ಆಗುತ್ತೆ. ಹತ್ತು ಮೆನ್ ಹನ್ನೆರಡು ವುಮೆನ್ ನೈನ್ ಮೆನ್ ಪ್ಲಸ್ ಹದಿನೈದು ವುಮೆನ್ ಆಕತಿ. ಇಲ್ಲಿ ಮೆನ್ ಒಂದಾಗತ್ತೆ, ಇಲ್ಲಿ ತ್ರೀ ವುಮೆನ್ ಆಗುತ್ತೆ. ಮೆನ್ ಅಪಾನ್ ವುಮೆನ್ ರೇಷಿಯೋ ಎಷ್ಟು ಬಂತು? Three to one. ಇದು ಎಫಿಷಿಯನ್ಸಿ ಆಗುತ್ತೆ. ಟೋಟಲ್ ವರ್ಕ್ ಇಲ್ಲಿ five into three plus six into one ಇದು ಇಂಟು ಸಿಕ್ಸ್ ಆಗುತ್ತೆ. ಎಷ್ಟಾಗುತ್ತೆ ರೀ? ಐದು ಮೂರ್ಲೆ ಹದಿನೈದು ಪ್ಲಸ್ ಆರು ಇಪ್ಪತ್ತೊಂದು ಇಂಟು ಆರು ಆಗುತ್ತೆ. ಅಂದ್ರೆ ನೂರ ಇಪ್ಪತ್ತಾರು ಟೋಟಲ್ ವರ್ಕ್ ಬರುತ್ತೆ. ಇಲ್ಲಿ ನಮ್ಗೆ ಮೂರು ಪುರುಷರು ಮಾಡ್ಯಾರ ನೂರ ಇಪ್ಪತ್ತಾರು ವರ್ಕ್. ಮೂರು ಪುರುಷರ ಎಫಿಷಿಯನ್ಸಿ ಎಷ್ಟೈತ್ರಿ? ಮೂರ್ ಐತಿ. ಪ್ಲಸ್ ಒಬ್ಬ ಮಹಿಳೆ ಇದು ಎಷ್ಟೈತ್ರಿ? ಒಂದ್ ಐತಿ. ನೂರ ಇಪ್ಪತ್ತಾರಪ್ಪ ಮೂರ್ ಮೂರ್ಲೆ ಒಂಬತ್ತು ಪ್ಲಸ್ ಎರಡು ನೂರ ಇಪ್ಪತ್ತಾರಪ್ಪ ಹನ್ನೊಂದು ಆಗುತ್ತೆ. ಹನ್ನೊಂದಂದ್ರೆ ಹನ್ನೊಂದು ಲೆವೆನ್ ಲೆವೆನ್ ಪೂರ್ಣಾಂಕ ಐದು ಬೈ ಹನ್ನೊಂದು ಬರ್ತರಿ ಇಲ್ಲಿ ಡೇಸ್. ನೋಡ್ರಿ ಇಲ್ಲಿ ವಾಲ್ಯೂಮ್ ಆಫ್ ಸ್ಪಿಯರ್ ಕೊಟ್ಟಾರ. ಇಲ್ಲಿ ಅದ್ರದ್ದು ಡಯಾಮೀಟರ್ ಕೇಳ್ಯಾರ. ಇಲ್ಲಿ ನೋಡ್ರಿ ವಾಲ್ಯೂಮ್ ಸ್ಪಿಯರ್ ವಾಲ್ಯೂಮ್ ಫಾರ್ಮುಲಾ four by three pi r cube ಆಗುತ್ತೆ. Four by three pi r cube. Volume ಎಷ್ಟು ಐತ್ರಿ? ತರ್ಟಿ ಸಿಕ್ಸ್ ಪೈ ಐತಿ. ಪೈ ಪೈ ಕ್ಯಾನ್ಸಲ್ ಆಗಿ ನಾಲ್ಕು ಒಂಬತ್ತು ಮೂವತ್ತಾರು r cube is equal to ಇಪ್ಪತ್ತೇಳು ಆಕೈತಿ. ಆರು ಮೂರು ಬರ್ತದೆ. ಡಯಾಮೀಟರ್ ಕೇಳ್ಯಾರ ಟೂ ಇಂಟು ಆರು ಅಂದ್ರೆ ಸಿಕ್ಸ್ ಸೆಂಟಿಮೀಟರ್. ಬಿ ಸಿ ಮತ್ತು ಮೂರು ಮಂದಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಕ್ರಮವಾಗಿ ಆರು ತಿಂಗಳು, ಹನ್ನೆರಡು ತಿಂಗಳು ಮತ್ತು ಹದಿನಾಲ್ಕು ತಿಂಗಳ ಹೂಡಿಕೆ ಮಾಡ್ತಾರೆ. ಅವ್ರ ಲಾಭದ ರೇಷಿಯೋ ಕೊಟ್ಟರೆ ಫೈವ್ ಟು ಫೋರ್ ಸೆವೆನ್. ಅವ್ರ ಹೂಡಿಕೆಗಳ ಅನುಪಾತ ಕೇಳ್ಯಾರ. ಇಲ್ಲಿ ಇನ್ವೆಸ್ಟ್ಮೆಂಟ್ ಇವ್ರದ್ದು ಎಕ್ಸ್ ವೈ ಜೆಡ್ ಇರಲಿ. ಟೈಮು ಆರು ಹನ್ನೆರಡು ಹದಿನಾಲ್ಕು ಐತಿ. ಇಲ್ಲಿ ಪ್ರಾಫಿಟ್ ಐದು ನಾಲ್ಕು ಏಳು ಆಗುತ್ತೆ. ಎರಡು ಮೂರ್ಲೆ ಎರಡು ಆರ್ಲೆ ಎರಡು ಏಳು ಆಗುತ್ತೆ. ಇದು investment into time is equal to profit ಆಗಿರ್ತೈತಿ. ಇಲ್ಲಿ investment is equal to profit upon time ಮಾಡ್ಬೇಕಾಗತ್ತೆ. ಎಕ್ಸ್ ಎ ರೇಷಿಯೋ ಎಲ್ಲಿ ಎಷ್ಟಾಗುತ್ತೆ ಇಲ್ಲಿ? ಫೈವ್ ಬೈ ತ್ರೀ ಆಗುತ್ತೆ.
ಬಿದು ಫೋರ್ ಬೈ ಸಿಕ್ಸ್ ಆಗುತ್ತೆ, ಸಿದು ಸೆವೆನ್ ಅಪಾನ್ ಸೆವೆನ್ ಆಗುತ್ತೆ. ಒಂದು ಒಂದು ಎರಡು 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 ಮೂರ್ಲೆ ಆಗುತ್ತೆ. ಇಲ್ಲಿ ಎಲ್ ಸಿ ಎಂ ಮೂರು ಆಗುತ್ತೆ. ಅಂದ್ರೆ ಫೈವ್ ಇಷ್ಟು ಟೂ ಇಷ್ಟು ತ್ರೀ ರೇಷಿಯೋದಾಗ ಇನ್ವೆಸ್ಟ್ ಮಾಡ್ತಾರೆ. ಒಂದು ನಿರ್ದಿಷ್ಟ ಸರಳ ಬಡ್ಡಿ ಮತ್ತು ಎರಡು ವರ್ಷಕ್ಕೆ ಹನ್ನೆರಡು ನೂರ ಐವತ್ತು ಆಗುತ್ತೆ, ಮತ್ತು ಐದು ವರ್ಷಕ್ಕೆ ಎರಡು ಸಾವಿರ ಆಗುತ್ತೆ. ವಾರ್ಷಿಕ ಬಡ್ಡಿ ದರ ಎಷ್ಟು ಅಂತ ಕೇಳ್ಯಾರ ಇಲ್ಲಿ. ಪ್ರಿನ್ಸಿಪಲ್ ಪ್ಲಸ್ ಎಸ್ ಐ ಮಾಡಿದ್ರೆ ಎಷ್ಟು ಆಗುತ್ತೆ ರೀ? ಟು ಎಸ್ ಐ ಮಾಡಿದ್ರೆ ಅದ್ರ ಮೊತ್ತ ಹನ್ನೆರಡು ನೂರ ಐವತ್ತು ಆಗುತ್ತೆ. Principal plus five S I ಮಾಡಿದ್ರೆ ಅದ್ರ ಮೊತ್ತ ಎಷ್ಟು ಆಗುತ್ತೆ ರೀ? ಎರಡು ಸಾವಿರ ಆಗುತ್ತೆ. ಇದು ಮೈನಸ್ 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 ಮಾಡೋಣ, ಇದು ಕ್ಯಾನ್ಸಲ್ ಆಗುತ್ತೆ. Minus three S I is equal to minus ಏಳ್ನೂರ ಐವತ್ತು ಆಗುತ್ತೆ. Minus minus cancel, S I ಎರಡುನೂರ ಐವತ್ತು ಬರ್ತದೆ. ಇಲ್ಲಿ ಪ್ರಿನ್ಸಿಪಲ್ ಎಷ್ಟಾಗುತ್ತೆ ಇಲ್ಲಿ? ಪ್ರಿನ್ಸಿಪಲ್ ಪ್ಲಸ್ ಎಸ್ ಐ ಎರಡುನೂರ ಐವತ್ತು ಬಂದೈತಿ. ಎರಡುನೂರ ಐವತ್ತು ಇಂಟು ಎರಡು ಮಾಡಿದ್ರೆ ಐನೂರು is equal to ಹನ್ನೆರಡು ನೂರ ಐವತ್ತು. ಪ್ರಿನ್ಸಿಪಲ್ ಎಷ್ಟಾಗುತ್ತೆ ರೀ? ಏಳ್ನೂರ ಐವತ್ತು ಬರುತ್ತೆ. ನಮ್ಮ ರೇಟ್ ಕೇಳ್ಯಾರ ಇಲ್ಲಿ. ಎಸ್ ಐ ಎರಡುನೂರ ಐವತ್ತೈತು ಒಂದು ವರ್ಷದ್ದು, ಪ್ರಿನ್ಸಿಪಲ್ ಏಳ್ನೂರ ಐವತ್ತು ಇಂಟು ಒಂದು ವರ್ಷ ಇಂಟು ಆರು ಡಿವೈಡೆಡ್ ಬೈ ಹಂಡ್ರೆಡ್ ಆಗುತ್ತೆ. ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು ಆಗುತ್ತೆ. Hundred upon three is equal to ಆರು. ರೇಟ್ ಹತ್ತು ಮೂವತ್ತ್ಮೂರು ಪಾಯಿಂಟ್ ಮೂರು ಮೂರು ಬರ್ತೈತಿ. ರೀನಾ ನೋಡಿ ತಮ್ಮ ಮನೆಯಿಂದ ಮೂರು ಕಿಲೋಮೀಟರ್ ಪರ್ ವೇಗದಾಗ ನಡೆದು ಬಂದ್ರೆ ಒಂದು ಬರ್ತ್ಡೇ ಪಾರ್ಟಿ ಇಪ್ಪತ್ತು ನಿಮಿಷ ಲೇಟ್ ಹೋಗ್ತಾರ. ಅದ ವೇಗ ನಾಲ್ಕು ನಾಲ್ಕು ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ನಾಗ ಮೂವತ್ತು ನಿಮಿಷ ಜಲ್ದಿ ಹೋಗಿರ್ತಾರ. ಅವರು ಮನೇಲಿದ್ದ ಪಾರ್ಟಿ ಹೋಗೋ ಸ್ಥಳ ಎಷ್ಟು ದೂರ ಐತೆ ಅಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಬಿಫೋರ್ ಆಫ್ಟರ್ ಸ್ಪೀಡ್ ಎಷ್ಟೈತ್ರಿ? Three kilometre per hour, four kilometre per hour. Time ratio reverse ಆಗುತ್ತೆ, ಫೋರ್ ಇಷ್ಟು ತ್ರೀ. ಅಂದ್ರೆ ಎಷ್ಟು ಡಿಫ್ರೆನ್ಸ್ ಒಂದ್ ಆಗುತ್ತೆ ರೀ. ಇದು ಒಂದ್ರ ವ್ಯಾಲ್ಯೂ ಎಷ್ಟು ಆಗುತ್ತೆ ರೀ? ಇಪ್ಪತ್ತು ನಿಮಿಷ ಮತ್ತು ಮೂವತ್ತು ನಿಮಿಷ ಕೂಡಿಸ್ಬೇಕಾಗತ್ತೆ, ಐವತ್ತು ನಿಮಿಷ ಆಕೈತಿ. ಐವತ್ತು ಇಂಟು ನಾಲ್ಕು ಎರಡು ನೂರು ನಿಮಿಷ, ಐವತ್ತು ಇಂಟು ಮೂರು ನೂರ ಐವತ್ತು ನಿಮಿಷ ಆಕೈತಿ. ನಮಗೆ ಡಿಸ್ಟೆನ್ಸ್ ಕೇಳ್ಯಾರ. ತ್ರೀ ಇಂಟು ಎರಡು ನೂರು ನಿಮಿಷ ಅಪ್ಪ ಸಿಕ್ಸ್ಟಿ ಮಾಡೋಣ, ಮೂರ ಎರಡೇ ಆರು ಹತ್ತು. ಡಿಸ್ಟೆನ್ಸ್ ಎಷ್ಟಾಗುತ್ತೆ? ಹತ್ತು ಕಿಲೋಮೀಟರ್ ಬರುತ್ತೆ. ಒಂದು ವಸ್ತುನ ಹತ್ತೊಂಬತ್ತು ನೂರ ಇಪ್ಪತ್ತು ರೂಪಾಯಿ ಮಾರಿದ್ರೆ ಲಾಭ ಮತ್ತು ಅದ ವಸ್ತುನ ಹದಿನೈದು ರೂಪಾಯಿ ಮಾರಿದಾಗ ನಷ್ಟ ಆಗೋದು ಸೇಮ್ ಇರ್ತೈತಿ. ಹಂಗ ಹತ್ತು ಪರ್ಸೆಂಟ್ ಲಾಭಕ್ಕೆ ಮಾರ್ಬೇಕಂದ್ರೆ ವಸ್ತುನ ಎಷ್ಟಕ್ಕೆ ಮಾರ್ಬೇಕಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಸಿ ಪಿ ಹತ್ತೊಂಬತ್ತು ನೂರ ಇಪ್ಪತ್ತಕ್ಕೆ ಮಾರಿದ್ರು ಅಷ್ಟ ಲಾಭ ಆಗುತ್ತೆ, ಹದಿನೈದು ನೂರಕ್ಕೆ ಮಾಡಿದ್ರು ಅಷ್ಟ ಲಾಸ್ ನಷ್ಟ ಆಗುತ್ತೆ. ಹತ್ತೊಂಬತ್ತು ನೂರ ಇಪ್ಪತ್ತು ಮೈನಸ್ ಹದಿನೈದು ನೂರು ಮಾಡೋಣ, ಎಷ್ಟು ಬಂತ್ರಿ ಇಲ್ಲಿ? ನಾಲ್ಕುನೂರ ಇಪ್ಪತ್ತು ಬರುತ್ತೆ. ಅಂದ್ರೆ X plus X two X ಆಗುತ್ತೆ. ಎಕ್ಸ್ ವ್ಯಾಲ್ಯೂ ಎರಡುನೂರ ಹತ್ತು ಬರುತ್ತೆ. ಇಲ್ಲಿ ಸಿ ಪಿ ರೀ ಹದಿನೈದು ನೂರು ಲಾಸ್ ಐತೆ ಅಂದ್ರೆ ಪ್ಲಸ್ ಮಾಡ್ಬೇಕು ರೀ ಎರಡುನೂರ ಹತ್ತು ರೂಪಾಯಿ, ಅಂದ್ರೆ ಎಷ್ಟು? ಹದಿನೇಳು ನೂರ ಹತ್ತು ಸಿ ಪಿ ಆಗುತ್ತೆ. ಹತ್ತು ಪರ್ಸೆಂಟ್ ಲಾಭಕ್ಕೆ ಮಾರ್ಬೇಕಂದ್ರೆ ಎಷ್ಟಕ್ಕೆ ಮಾರ್ಬೇಕಂತ ಕೇಳಿದ್ರಿ, ಟೆನ್ ಟು ಲೆವೆನ್ ಆಕೈತಿ. ಹದಿನೇಳು ನೂರ ಹತ್ತು ಐತಿ ಇಲ್ಲಿ ಹತ್ತರ ವ್ಯಾಲ್ಯೂ, ಅಂದ್ರೆ ನೂರ ಎಪ್ಪತ್ತೊಂದು ಇಂಟು ಮಾಡ್ಬೇಕಾಗತ್ತಿ. ಒಂದು ಎಂಟು ಎಂಟು ಹದಿನೆಂಟು ನೂರ ಎಂಬತ್ತೊಂದು ರೂಪಾಯಿಗೆ ಸೆಲ್ ಮಾಡ್ಬೇಕಾಗತ್ತೆ, ಹತ್ತು ಪರ್ಸೆಂಟ್ ಲಾಭ ತಗೋಬೇಕು.